Did Max become culty at the box office for UI? अर्थात किरणी क्वेश्चन नहीं है ना समझो ये कड़ी क्यों? ये मुंगटा नाने आई जस्ट डिकोडिंग ऑन माय वे तू डी प्रेस मीट आई दिन शा लाइक यू हैव गिवन नो सत्य एंड कल्टी बगैर आई दिन उसे ग्यापली द आई दिस ग्यापली का UI मत Max रिलीज़ आई तो ತಮಿಳು ಬರ್ತಾ ಇರುತ್ತೆ ಆದ್ರೆ ನಮಗೂ ಅದಕ್ಕೆ ಸಂಬಂಧನೇ ಇಲ್ಲ ನಮ್ ಸಿನಿಮಾ ನಮ್ಮದು ನಾವ್ ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ ಕಡೆ ಈಗ ನೀವು ಬುದ್ಧಿವಂತರಾಗಿದ್ರೆ ಹೋಗಿ ಇದು ಸಿನಿಮಾದೊಳಗಂದು ಸಿನಿಮಾ ಬರುತ್ತೆ ಅದು ಅದ್ರ ಅಗತ್ಯತೆ ಇತ್ತ ಅಂತ ಒಂದು ಪ್ರಶ್ನೆ ಆಮೇಲೆ ಅದರಿಂದ ನಿರ್ಮಾಪಕರಿಗೆ ಎಫೆಕ್ಟ್ ಆಗಿದೆಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಜಾಸ್ತಿ ಹಾಕೊಂಡು ಇದು ಮಾಡಿದ್ರು ಏನಾಯ್ತದು ಅದು ಅದು ತುಂಬ ಎಫೆಕ್ಟ್ ಆಗಿಲ್ವಾ ಸಿನಿಮಾಗೆ ಪರಿ ಅಂದ್ರೆ ಡೈವರ್ಸ್ ಎಫೆಕ್ಟ್ ಆಗಿಲ್ವಾ ಅಂತ ಅದನ್ನ ಎಂಜಾಯ್ ಮಾಡಿಲ್ಲ ತುಂಬಾ ಖುಷಿ ಪಟ್ರಲ್ಲ ಅದನ್ನ ಸಿ ಅಲ್ಲಿ ಏನು ನಿಮ್ಗೆ ಯಾರಿಗೂ ಏನು ಬೇಜಾರು ಮಾಡಿಲ್ಲ ಅಲ್ಲಿ ಏನಂದ್ರೆ ನಿಜವಾದ ಬುದ್ಧಿವಂತರು ದಟ್ಟ ಥರ ಇಡ್ತಾರೆ ಅಂದ್ರೆ ನಂತರ ಬುದ್ಧಿ ಬುದ್ಧಿವಂತ ಅನ್ಕೊಂಡು ಮಾತಾಡ್ತಾ ಇರ್ತೀವಿ ನಾವು ಅಲ್ಲ ಬುದ್ಧಿವಂತರ ಸೈಲೆಂಟ್ ಆಗಿ ಬುದ್ಧಿವಂತರಬಿಟ್ಟ ಅದು ಹಂಗೆ ಹೇಳ್ತಾ ಇರ್ತೀವಿ ಪ್ರೇಕ್ಷಕರ ಮನಸ್ಥಿತಿ ಹೇಗಿರುತ್ತೆ ನಾನ್ ಬುದ್ಧಿವಂತ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ ನಾನ್ ನೋಡಲ್ಲ ಸಿನ್ಮಾ ನಾನ್ ಎದ್ದೋಗಿ ಅಂತ ಹೇಳ್ಬಿಟ್ಟಿದ್ದಾರೆ ಉಪ್ಪಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ಹಾಕೊಂಡು ಹಿಡಿತಿದ್ದಾರೆ ಹಂಗಾಗಿ ನಾನ್ ನೋಡೋದಿಲ್ಲ ಸಿನಿಮಾ ಅದು ಎಫೆಕ್ಟ್ ಆಯ್ತಾ ಅಂತ ಸಿನಿಮಾಕ್ಕೆ ನನ್ಗೆ ಅನಿಸ್ತಾ ಇದೆ ಆಗಿದೆ ಅನಿಸ್ತಿದೆ ನನಗೆ ಕಲೆಕ್ಷನ್ ಹೇಳ್ತಲ್ಲ ನಿಮ್ಗೆ ಕಲೆಕ್ಷನ್ ಹೇಳ್ತಾರೆ ನೀವು ಆಮೇಲೆ ಸಿನಿಮಾ ಒಳಗಿನ ಸಿನಿಮಾ ಅದು ನಿಮ್ಗೆ ಅಲ್ಲಿ ಎರಡು ಸಿನಿಮಾ ಇದೆ ಓಕೆನಾ ಬಟ್ ಗೊತ್ತಿಲ್ವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿಲ್ಲ ಯಾರಿಗೋ ನಾನು ನೀವ್ ಮಾತಾಡಿ ನಿಮಗ್ ಗೊತ್ತಾಯ್ತಲ್ಲ ನೀವು ಆಡಿಯನ್ಸ್ ಅಲ್ವಾ ನಿಮ್ಗೆ ಗೊತ್ತಾಯ್ತಲ್ವಾ ಹಾಕಿದ್ರೆ ಏನಕ್ಕೆ ಅಂತ ಗೊತ್ತಾಯ್ತಾ ಸರ್ ಸೋಷಿಯಲ್ ಮೀಡಿಯಾ ಒಂದ್ ನಿಮಿಷ ನಾನ್ ಕೇಳೋ ಕ್ವಶನ್ ಆನ್ಸರ್ ಮಾಡ್ಬಿಡಿ ಫಸ್ಟು ಒಂದು ಸಿನಿಮಾ ಸ್ಟಾರ್ಟ್ ಆಗುತ್ತೆ ಕರೆಕ್ಟ್ ಅಲ್ವಾ ಹೌದು ಅದರಲ್ಲಿ ಆ ಕಾರ್ಡ್ ಬರುತ್ತೆ ಹೌದು ಲಾಸ್ಟಲ್ಲಿ ಮತ್ತೆ ಅದೇ ಸಿನಿಮಾ ಓಪನ್ ಆಗುತ್ತೆ ಹೌದು ಆ ಡೈರೆಕ್ಟರ್ ಏನು ಹೇಳ್ತಾನೆ ನಾನು ಕಥೆನೇ ಮಾಡಲ್ಲ ನಾನೇನೋ ಬೇರೆ ತೋರಿಸ್ತೀನಿ ಅಂತಾನೆ ಹೌದು ಫೈನಲಿ ಏನು ಹೇಳ್ತಾನೆ ಅವನು ಎಂಡು ಫೋಕಸ್ ಏನಂತಾನೆ ಫೋಕಸ್ ನೀವು ಲಾಸ್ಟಲ್ಲಿ ನೋಡಿಲ್ಲ ಅಂದ್ರೆ ಅವರು ಕರೆಕ್ಟ್ ಅಲ್ವಾ ಹೌದು ಅವ್ನು ಡೈರೆಕ್ಟ್ರೆ ನಾನೇನು ಕತೆ ಹೇಳಲ್ಲ ಯಾ ಅಂತ ಹೇಳ್ತಾನೆ ಅವನು ಈ ಡೈರೆಕ್ಟರ್ ಹೇಗೇನ್ ನಾನು ಸ್ಟೋರಿ ಹೇಳಿ ನೀನ್ ಮಿಸ್ಲೀಡ್ ಮಾಡಲ್ಲ ನೀನ್ ಸ್ಟೋರಿ ನೀವು ನೋಡ್ಕೋ ಅನ್ನೋದ್ರ ಕದೇ ಇದು ಸರ್ ಫೋಕಸ್ ಮಾಡೋದು ಫೋಕಸ್ ಆಗೋದು ಅದು ಪ್ರೇಕ್ಷಕನ ಬಿಟ್ಟಿದ್ದು ಅದು ಅವ್ರವ್ರ ಗಮನ